ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 4ನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಹಂಚಿ ತಿನ್ನೋಣ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಇದು ಒಂದು ಕಿರು ನಾಟಕ ಆಗಿರುತ್ತೆ ಮಕ್ಕಳ. ಮೊದಲನೇದಾಗಿ, ಆವರಣದಲ್ಲಿ ಕೊಟ್ಟ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಇಲ್ಲಿ ಆವರಣ ಅಂದರೆ ಇದು ಬ್ರಾಕೆಟಲ್ಲಿ ಕೊಟ್ಟಿರುವಂಥ ಪದಗಳನ್ನ ಇಲ್ಲಿ ಫಿಲ್ ಮಾಡ್ತಾ ಹೋಗ್ಬೇಕು ಮಕ್ಕಳ. ಮೊದಲನೇದಾಗಿ, ನೀವು ಇಬ್ಬರು ಡ್ಯಾಶ್ ಹೋಗುವ ಹುಡುಗರು. ಉತ್ತರ ಶಾಲೆಗೆ. ಎರಡನೇದಾಗಿ, ಜಗಳ ಮಾಡಿ ಏನು ಡ್ಯಾಶ್. ಉತ್ತರ ಲಾಭವಾಯಿತು. ಮೂರನೇದಾಗಿ, ನಿಮ್ಮಲ್ಲಿ ತಪ್ಪನ್ನು ತಿದ್ದಿಕೊಳ್ಳುವ ಡ್ಯಾಶ್ ಅಲ್ಲವೇ? ಉತ್ತರ ಮನಸ್ಸಿದೆ. ನಾಲ್ಕನೇದಾಗಿ, ಆ ಹಣ್ಣನ್ನು ಹಂಚಿ ಡ್ಯಾಶ್ ಇಬ್ಬರಿಗೂ ಸಂತೋಷವಾಗುತ್ತಿತ್ತು. ಉತ್ತರ ತಿಂದಿದ್ದರೆ. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ವಾಕ್ಯಗಳಲ್ಲಿ ತಪ್ಪಾಗಿರುವುದನ್ನು ಸರಿಪಡಿಸಿ ಬರೆಯಿರಿ. ಮೊದಲನೇದಾಗಿ, ಬಾಲು ಮತ್ತು ಸೇತು ಒಂದೇ ಮನೆಯಲ್ಲಿ ವಾಸ ಮಾಡುತ್ತಿದ್ದರು. ಸರಿಯಾದ ಉತ್ತರ, ಬಾಲು ಮತ್ತು ಸೇತು ಒಂದೇ ವಠಾರದಲ್ಲಿ, ಇಲ್ಲಿ ಮನೆ ತೆಗೆದು ವಠಾರ ಅಂತ ಹಾಕ್ಬೇಕು ಮಕ್ಕಳ, ವಠಾರದಲ್ಲಿ ವಾಸ ಮಾಡುತ್ತಿದ್ದರು. ಎರಡನೇದಾಗಿ, ನಮ್ಮ ಅಂಗಳದಲ್ಲಿ ಬಿದ್ದ ಹಣ್ಣು. ಸರಿಯಾದ ಉತ್ತರ, ನಮ್ಮ ಹಿತ್ತಲಲ್ಲಿ ಬಿದ್ದ ಹಣ್ಣು. ಮೂರನೇದಾಗಿ, ಬಾಲುವಿನ ಕೈಯಿಂದ ಹಣ್ಣನ್ನು ಕದಿಯಲು ನೋಡಿದನು. ಸರಿಯಾದ ಉತ್ತರ, ಬಾಲುವಿನ ಕೈಯಿಂದ ಹಣ್ಣನ್ನು ಕಸಿಯಲು ನೋಡಿದನು. ನಾಲ್ಕನೇದಾಗಿ, ಹಿರಿಯರು ಕೈಯಲ್ಲಿದ್ದ ಕಲ್ಲು ಬೀಸಿ ಇನ್ನೊಂದು ಹಣ್ಣು ಬೀಳಿಸಿದರು. ಸರಿಯಾದ ಉತ್ತರ, ಹಿರಿಯರು ಕೈಯಲ್ಲಿದ್ದ ಬೆತ್ತ ಬೀಸಿ ಇನ್ನೊಂದು ಹಣ್ಣು ಬೀಳಿಸಿದರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಮಾವಿನ ಮರ ಎಲ್ಲಿತ್ತು? ಉತ್ತರ, ಬಾಲುವಿನ ಮನೆಯ ಮುಂದಿನ ರಸ್ತೆಗೆ ತಾಗಿ ಮಾವಿನ ಮರವಿತ್ತು. ಪ್ರಶ್ನೆ 2, ಹಣ್ಣು ನೋಡಿ ಯಾರಿಗೆ ಆಸೆಯಾಯಿತು? ಉತ್ತರ, ಹಣ್ಣು ನೋಡಿ ಸೇತುವೆಗೆ ಆಸೆಯಾಯಿತು. ಪ್ರಶ್ನೆ 3, ಸೇತು ಮಾವಿನ ಹಣ್ಣು ನೋಡಿ ಏನು ಮಾಡಿದ? ಉತ್ತರ, ಸೇತು ಮಾವಿನ ಹಣ್ಣು ನೋಡಿ ಒಂದು ಕಲ್ಲು ತೆಗೆದು ಮಾವಿನ ಹಣ್ಣಿಗೆ ಬೀಸಿದ. ಪ್ರಶ್ನೆ 4, ಮಕ್ಕಳ ಜಗಳವನ್ನು ಯಾರು ನೋಡಿದರು? ಉತ್ತರ, ಮಕ್ಕಳ ಜಗಳವನ್ನು ಹಿರಿಯರೊಬ್ಬರು ನೋಡಿದರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೇದಾಗಿ, ಏ ಬಾಲು ಕೊಡೋ, ಅದು ನನ್ನ ಹಣ್ಣು. ಯಾರು ಹೇಳಿದರು? ಈ ಮಾತನ್ನ ಸೇತು ಹೇಳಿದನು. ಯಾರಿಗೆ ಹೇಳಿದರು? ಬಾಲುವಿಗೆ ಹೇಳಿದನು. ಎರಡನೇದಾಗಿ, ಹಣ್ಣು ಎಲ್ಲಿ ಬಿತ್ತು ಹೇಳು. ಈ ಮಾತನ್ನು ಯಾರು ಹೇಳಿದರು? ಬಾಲು ಹೇಳಿದನು. ಯಾರಿಗೆ ಹೇಳಿದರು? ಇದನ್ನ ಸೇತುವೆಗೆ ಹೇಳಿದನು.
ಮೂರನೇದಾಗಿ, ಕೊಡೋದಿಲ್ಲ ಏನು ಮಾಡ್ತೀಯಾ? ಈ ಮಾತನ್ನು ಯಾರು ಹೇಳಿದರು? ಬಾಲು ಹೇಳಿದನು. ಯಾರಿಗೆ ಹೇಳಿದರು? ಸೇತುವೆಗೆ ಹೇಳಿದನು. ನಾಲ್ಕನೇದಾಗಿ, ಯಾಕೆ ಮಕ್ಕಳೇ ಜಗಳ? ಯಾರು ಹೇಳಿದರು? ಇದನ್ನ ಹಿರಿಯರು ಹೇಳಿದರು. ಯಾರಿಗೆ ಹೇಳಿದರು? ಸೇತು ಮತ್ತು ಬಾಲುವಿಗೆ ಹೇಳಿದರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಬಾಲು ಮತ್ತು ಸೇತು ನಡೆಸಿದ ಜಗಳವನ್ನು ವಿವರಿಸಿರಿ. ಉತ್ತರ, ಬಾಲುವಿನ ಕೈಯಲ್ಲಿದ್ದ ಒಂದು ಮಾವಿನ ಹಣ್ಣನ್ನು ಸೇತು ಕಸಿಯಲು ನೋಡಿದನು. ಇಬ್ಬರೂ ಜಗಳವಾಡಿದರು. ನೆಲದ ಮೇಲೆ ಬಿದ್ದು ಹೊರಳಾಡಿದರು. ಒಂದು ಮಾವಿನ ಹಣ್ಣಿಗಾಗಿ ಬಾಲು ಮತ್ತು ಸೇತು ಜಗಳವಾಡಿದರು. ಪ್ರಶ್ನೆ 2, ಹಿರಿಯರು ಮಕ್ಕಳಿಗೆ ನೀಡಿದ ಹಿತವಚನವೇನು? ಉತ್ತರ, ಹಿರಿಯರು ಮಕ್ಕಳಿಗೆ ನೀವಿಬ್ಬರೂ ಶಾಲೆಗೆ ಹೋಗುವ ಹುಡುಗರು, ಜಗಳ ಮಾಡಿ ಲಾಭವೇನು? ಆ ಮಾವಿನ ಹಣ್ಣನ್ನು ಹಂಚಿ ತಿಂದಿದ್ದರೆ ಇಬ್ಬರಿಗೂ ಸಂತೋಷವಾಗುತ್ತಿತ್ತು. ಜಾಣ ಹುಡುಗರು ನೀವು, ನಿಮ್ಮಲ್ಲಿ ತಪ್ಪನ್ನು ತಿದ್ದಿಕೊಳ್ಳುವ ಮನಸ್ಸಿದೆ ಎಂದು ಹಿತವಚನ ಹೇಳಿದರು. ಮಕ್ಕಳ, ಇಲ್ಲೊಂದು ಸ್ಮಾಲ್ ಕರೆಕ್ಷನ್ ಆಗಿದೆ ನೋಡಿ, ತಿದ್ದಿಕೊಳ್ಳುವ ಅಂತ ಮಾಡ್ಕೊಳ್ಳಿ ಇದನ್ನು, ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ, ಭಾಷಾಭ್ಯಾಸ. ಇದರಲ್ಲಿ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮೊದಲನೇದಾಗಿ ಆಸೆ, ನಿರಾಸೆ, ನಂಬಿಕೆ, ಅಪನಂಬಿಕೆ, ಸಂದೇಹ, ನಿಸ್ಸಂದೇಹ, ಅನುಕೂಲ, ಅನಾನುಕೂಲ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಪದಗಳನ್ನು ಬಳಸಿ ನಿಮ್ಮದೇ ಆದ ಸ್ವಂತ ವಾಕ್ಯ ರಚಿಸಿರಿ ಅಂತ ಇದೆ. ಮೊದಲನೇದಾಗಿ ರಸ್ತೆ, ನಾವು ರಸ್ತೆಯಲ್ಲಿ ಅಕ್ಕಪಕ್ಕ ನೋಡಿಕೊಂಡು ನಡೆಯಬೇಕು. ಎರಡನೇದಾಗಿ ಹಿತ್ತಿಲು, ನಮ್ಮ ಮನೆಯ ಹಿತ್ತಲಿನಲ್ಲಿ ಹೂ ಹಾಗೂ ಸೊಪ್ಪಿನ ಗಿಡಗಳಿವೆ. ಮೂರನೇದಾಗಿ ವಿಪರೀತ, ನನ್ನ ಗೆಳತಿಗೆ ಒಂದು ದಿನ ವಿಪರೀತ ಜ್ವರ ಬಂದಿತ್ತು. ನಾಲ್ಕನೇದಾಗಿ ಬೆತ್ತ, ನಾವು ತಪ್ಪಾಗಿ ಬರೆದಾಗ ನನ್ನ ಶಿಕ್ಷಕರು ಬೆತ್ತದಿಂದ ಹೊಡೆಯುತ್ತಾರೆ. ನೀವು ನಿಮ್ಮದೇ ಆದಂಥ ಪದಗಳನ್ನ ಬಳಸಿ ಕೂಡ ಸ್ವಂತ ವಾಕ್ಯ ರಚನೆ ಮಾಡ್ಬೋದು ಮಕ್ಕಳ, ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ, ಭಾಷಾ ಚಟುವಟಿಕೆ ಅಂತ. ಮೊದಲನೇದಾಗಿ ಈ ಗಾದೆಗಳನ್ನು ಓದಿ ಅರ್ಥ ತಿಳಿಯಿರಿ. ಮೊದಲನೇದಾಗಿ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ. ಕುಂಬಾರ ತುಂಬ ಕಷ್ಟಪಟ್ಟು ಒಂದು ಮಡಕೆನ ಮಾಡಿರ್ತಾನೆ ಮಕ್ಕಳ. ಅದನ್ನು ಮಣ್ಣು ತಗೊಬಂದು ಹದ ಮಾಡಿ ಮಡಕೆ ಮಾಡಿ ಬಿಸಿಲಲ್ಲಿ ಒಣಗಿಸಿ ಮಾಡಿರ್ತಾನೆ. ಆದರೆ ನಾವು ಒಂದು ಬೆತ್ತ ತೊಗೊಂಡು ಅದನ್ನು ಹೊಡೆದಾಗ ಒಂದು ನಿಮಿಷಕ್ಕೆ ಮಡಕೆನೇ ಒಡೆದೋಗುತ್ತೆ ಅಲ್ವಾ? ಅದಕ್ಕೆ ಹೇಳ್ತಾರೆ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ನಾವೇನಾದ್ರು ಸಣ್ಣ ಪುಟ್ಟ ತಪ್ಪಿಗೆ ಅವಮಾನ ಪಟ್ಕೊಂಡ್ರೆ ಮಕ್ಕಳ, ಮತ್ತೆ ನಾವೇನೇ ಮಾಡಿದ್ರು ಆ ಅವಮಾನ ಆಗಿರೋದನ್ನು ವಾಪಸ್ ನಮಗೆ ಮಾನವಾಗಿ ತಗೊಳಕ್ಕಾಗೋದಿಲ್ಲ ಅಲ್ವಾ? ನೆಕ್ಸ್ಟ್ ಮೂರನೇದಾಗಿ ತುಂಬಿದ ಕೊಡ ತುಳುಕುವುದಿಲ್ಲ. ಅಂದರೆ ನಮ್ಗೆ ಎಷ್ಟು ತಿಳುವಳಿಕೆ ಜ್ಞಾನ ಇರುತ್ತೋ ಅಷ್ಟು ನಾವು ಸಮಾಧಾನಿಗಳಾಗಿರ್ತೀವಿ. ದುಡುಕಿ ಮಾತಾಡೋದು, ದುಡುಕಿ ಬೇರೆ ಕೆಲಸ ಮಾಡೋದು ಆ ಥರ ಮಾಡೋದಿಲ್ಲ ಅಂತ ಇದರ ಅರ್ಥ. ಕೈ ಕೆಸರಾದರೆ ಬಾಯಿ ಮೊಸರು. ಅಂದರೆ ತುಂಬ ಕಷ್ಟಪಟ್ಟು ದುಡಿತಾನೆ ರೈತ, ಆ ಥರ ದುಡಿದ್ರೆ ಮಾತ್ರನೇ ಅವನಿಗೆ ಖರ್ಚಿಗೆ ದುಡ್ಡಾಗಲಿ ಅವನು ಆರಾಮಾಗಿರೋದಕ್ಕಾಗಲಿ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಅವನ ಖರ್ಚಿಗೆ ದುಡ್ಡು ಇರೋದಿಲ್ಲ ಮತ್ತು ತುಂಬ ಬಡವನಾಗ್ತಾನೆ. ಅದಕ್ಕೆ ಹೆಚ್ಚಾಗಿ ಕೆಲಸ ಮಾಡಬೇಕು, ಅದಕ್ಕೆ ಪ್ರತಿಫಲವಾಗಿ ನಮಗೆ ಮೊಸರನ್ನ ಖಂಡಿತ ಸಿಗುತ್ತೆ ಅನ್ನೋದು ಇದರದ್ದು ಉದ್ದೇಶ ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಗಾದೆಗಳನ್ನು ಪೂರ್ಣಗೊಳಿಸಿರಿ. ಮೊದಲನೇದಾಗಿ, ಹಾಸಿಗೆ ಇದ್ದಷ್ಟು ಡ್ಯಾಶ್. ಉತ್ತರ ಕಾಲು ಚಾಚು. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಎರಡನೇದಾಗಿ, ಮೂರ್ತಿ ಚಿಕ್ಕದಾದರೂ ಡ್ಯಾಶ್ ಕೀರ್ತಿ ದೊಡ್ಡದು. ಮೂರನೇದಾಗಿ, ಕೊಟ್ಟದ್ದು ತನಗೆ ಡ್ಯಾಶ್ ಬಚ್ಚಿಟ್ಟಿದ್ದು ಪರರಿಗೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಒಗಟುಗಳನ್ನು ಗಮನಿಸಿರಿ. ಮೊದಲನೇದಾಗಿ, ಸುತ್ತೆಲ್ಲ ಬಿಳಿಗೋಡೆ, ಎತ್ತೆತ್ತ ನೋಡಿದರೂ ಬಾಗಿಲಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಮೊಟ್ಟೆ. ಎರಡನೇದಾಗಿ, ಅಪ್ಪನ ಹೊಳೆಯುವ ದುಡ್ಡು ಎಣಿಸೋಕಾಗಲ್ಲ, ಅವ್ವನ ನೀಲಿ ಸೀರೆ ಮಡಿಸೋಕಾಗಲ್ಲ. ಇದಕ್ಕೆ ಉತ್ತರ ನಕ್ಷತ್ರ ಹಾಗೂ ಆಕಾಶ. ಮೂರನೇದಾಗಿ, ಸುತ್ತ ಹಸಿರು ಕೋಟೆ, ಅದರೊಳಗೆ ಬಿಳಿ ಕೋಟೆ, ಅದರೊಳಗೆ ಕೆಂಪು ಕೋಟೆ, ಅದರೊಳಗೆ ಕಪ್ಪು ಸೈನಿಕರು. ಇದಕ್ಕೆ ಸರಿಯಾದ ಉತ್ತರ ಕಲ್ಲಂಗಡಿ ಹಣ್ಣು. ಉತ್ತರಗಳನ್ನ ಕೊಟ್ಟಿದ್ದಾರೆ ಮಕ್ಕಳ ನೋಡಿ ಇಲ್ಲಿ, ಮೊಟ್ಟೆ, ನಕ್ಷತ್ರ ಹಾಗೂ ಆಕಾಶ, ಕಲ್ಲಂಗಡಿ ಹಣ್ಣು. ಓಕೆನಾ? ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ನೋಡಿ, ಹಂಚಿ ತಿನ್ನೋಣ ನಾಟಕವನ್ನು ಅಭಿನಯಿಸಿರಿ. ನಾವು ಮುಂಚೆನೇ ಹೇಳಿದಾಗ ಇದು ಒಂದು ಕಿರು ನಾಟಕ ಆಗಿತ್ತು. ಇದನ್ನು ನೀವು ಮತ್ತು ನಿಮ್ಮ ಸ್ನೇಹಿತರ ಜೊತೆಗೆ ನಾಟಕ ಆಡಿ ಕ್ಲಾಸ್ನಲ್ಲಿ ನೀವು ಎಂಜಾಯ್ ಮಾಡ್ಬೋದು ಮಕ್ಕಳ. ಇಲ್ಲಿಗೆ ಈ ಒಂದು ಪಾಠದ ಎಲ್ಲ ಪ್ರಶ್ನೋತ್ತರಗಳು, ಭಾಷಾ ಚಟುವಟಿಕೆಗಳು ಎಲ್ಲ ಮುಗ್ದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೊಂತ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.